ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಇದು ನಾನು ಬೆಳಗ್ಗೆ ಎದ್ಬಿಟ್ಟು ಸ್ನಾನ ಅದು ಎಲ್ಲ ಮಾಡಿಕೊಂಡು ಕೆಳಗೆ ಬಂದೆ. ನಾನು ಬಂದುಬಿಟ್ಟು ಗ್ಯಾಸ್ನ ಗ್ಯಾಸ್ ಒಲಿನ ಪೂಜೆ ಮಾಡ್ತಾಯಿದ್ದೀನಿ. ಒಲೆ ಎಲ್ಲ ಪೂಜೆ ಮಾಡಿಕೊಂಡು ಆ ಕಡೆ ಹೋಗಿ ದೇವ್ರ ಪೂಜೆಗೆ ರೆಡಿ ಮಾಡ್ಕೋತೀನಿ. ನಾನು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ದೆ. ಎದ್ದುಬಿಟ್ಟು ಸ್ನಾನ ಅದು ಮಾಡಿಕೊಂಡು ಕೆಳಗೆ ಬಂದಿದ್ದೀನಿ ನೋಡಿ ಇವಾಗ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಇದು ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ನಾನು ರಾತ್ರಿಯೇ ಸ್ವಲ್ಪ ಎಲ್ಲ ಕೆಳಗಡೆ ಮಣಿ ಅದು ಎಲ್ಲ ಇಟ್ಕೊಂಡು ರೆಡಿ ಮಾಡಿ ಇಟ್ಟಿದ್ದೆ. ಅಂದರೆ ಬೆಳಗ್ಗೆ ಸ್ವಲ್ಪ ಬೇಗನೆ ಪೂಜೆ ಮಾಡಬೇಕಲ್ಲ, ಹಾಗಾಗಿ ರಾತ್ರಿಯೇ ಎಲ್ಲ ಅರ್ಧ ರೆಡಿ ಮಾಡಿ ಇಟ್ಟಿದ್ದೆ ಮಣಿ ಅದು ಎಲ್ಲ ಕೆಳಗಡೆ. ಅಂದರೆ ಬೆಳಗ್ಗೆ ಎದ್ದ ತಕ್ಷಣ, ಅಂದರೆ ಬೆಳಗ್ಗೆ ಎಲ್ಲನೂ ಬೇಗ ಬೇಗ ಮಾಡ್ಕೋಬೇಕಂತಂದರೆ ಆಗಲ್ಲ, ಹಂಗಾಗಿ ನಾನು ರಾತ್ರಿಯೇ ಸ್ವಲ್ಪ ಅದೆಲ್ಲ ಮಣಿ ಅದು ರೆಡಿ ಮಾಡಿ ಇಟ್ಟಿದ್ದೆ. ಹಾಗೆ ಸ್ನಾನ ಮಾಡ್ಕೊಂಬಂದು ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಅಂದರೆ ಇವತ್ತು ಸ್ಕೂಲು ರಜೆ ಇದೆಯಲ್ಲ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ರಜೆ ಕೊಟ್ಟಿದ್ದಾರಲ್ಲ, ಇನ್ನು ಮಲ್ಕೊಂಡಿದ್ದಾರೆ ಮಕ್ಕಳೆಲ್ಲ. ಅವ್ರು ಹೇಳೋಷ್ಟಿಗೆ ಬೇಗ ಬೇಗ ಮುಗಿಸ್ಕೊಂಡ್ಬಿಟ್ಟೆವಂತಂದರೆ ಅವರು ಎದ್ದ ತಕ್ಷಣ ಅವರಿಗೆ ಸ್ನಾನ ಅದು ಎಲ್ಲ ಮಾಡಿಸ್ಬಿಟ್ಟು ರೆಡಿ ಮಾಡಿ ಪೂಜೆ ಮಾಡಿಸ್ತೀವಿ ನೋಡಿ ಅವ್ರ ಕೈಯಿಂದ.
ಇನ್ನು ಯಾರೂ ಎದ್ದಿಲ್ಲ, ನಾವಿಬ್ಬರೇ ಎದ್ದಿರೋದು. ವೇದ ಅವರು ಮತ್ತು ನಾನು, ನಾವಿಬ್ಬರೇ ಎದ್ದಿರೋದು. ಇನ್ನು ಎಲ್ಲರೂ ಮಲ್ಕೊಂಡಿದ್ದಾರೆ. ಅವರೆಲ್ಲ ಹೇಳೋಷ್ಟಿಗೆ ಬೇಗ ಬೇಗ ಮಾಡ್ಕೋಬೇಕು ಅಂತೇಳಿ ಸ್ಟಾರ್ಟ್ ಮಾಡಿದ್ದೀವಿ ನೋಡಿ ಪೂಜೆ ಮಾಡೋಕ್ಕೆ. ಇವಾಗ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿ. ಇವಾಗ ವರಮಹಾಲಕ್ಷ್ಮಿಗೆ ಅಂದರೆ ಸೀರೆ ಉಡಿಸ್ತಾರೆ. ನಾವು ಶ್ರಾವಣ ಶುಕ್ರವಾರ ಒಂದು ತಿಂಗಳು ಇರುತ್ತಲ್ಲ, ನಾನು ಅಂದರೆ ಶುಕ್ ಒಂದು ತಿಂಗಳಲ್ಲಿ ಎಷ್ಟು ಶುಕ್ರವಾರ ಬರುತ್ತೆ ಅಷ್ಟು ಶುಕ್ರವಾರ ಪೂಜೆ ಮಾಡ್ತೀವಿ. ಶುಕ್ರವಾರ ಶುಕ್ರವಾರ ನಾವು ಲಾಸ್ಟ್ ಶುಕ್ರವಾರ ಸೀರೆ ಉಡಿಸ್ತೀವಿ. ವರಮಹಾಲಕ್ಷ್ಮಿಗೆ ಸೀರೆ ಉಡ್ಸಲ್ಲ, ಇಷ್ಟೇ ಮುಖನ ಇಟ್ಬಿಟ್ಟು ಪೂಜೆ ಮಾಡ್ತೀವಿ ವಾರ ವಾರ. ಅಂದರೆ ಲಾಸ್ಟ್ ಶುಕ್ರವಾರ ಮುಗಿಸ್ತೀವಲ್ಲ, ಆವಾಗೇ ಸೀರೆ ಉಡಿಸಿ ಪೂಜೆ ಮಾಡ್ತೀವಿ ನೋಡಿ ನಾವು. ಅಂದರೆ ಎಲ್ಲರೂ ವರಮಹಾಲಕ್ಷ್ಮಿಗೆ ಎಲ್ಲರೂ ಸೀರೆ ಅದು ಉಡಿಸ್ತಾರೆ. ಅಂದರೆ ಇಲ್ಲೆಲ್ಲ ಬೆಂಗಳೂರಿನಾಗೆ ಇದೇ ಹಬ್ಬನೇ ಗ್ರ್ಯಾಂಡ್ ಮಾಡ್ತಾರಲ್ಲ ವರಮಹಾಲಕ್ಷ್ಮಿ ಹಬ್ಬ. ಈ ಕಡೆ ಉತ್ತರ ಕರ್ನಾಟಕದ ಕಡೆ ಅಷ್ಟೇನು ಗೊತ್ತಿರಲ್ಲ. ಈ ಕಡೆ ಆ ಕಡೆ ಎಲ್ಲ ದೀಪಾವಳಿ, ದಸರಾ ಆ ಕಡೆ ಇವೆಲ್ಲ ಗ್ರ್ಯಾಂಡ್ ಮಾಡ್ತಾರೆ. ವರಮಹಾಲಕ್ಷ್ಮಿ ಅಂದರೆ ಇವಾಗ ಇವಾಗ ಸ್ವಲ್ಪ ಜನ ಮಾಡ್ತಾಯಿದ್ದಾರೆ ಆ ಕಡೆ. ಇಲ್ಲಿ ನಮ್ಮ ಮನೆಯಲ್ಲಿ ಅಂದರೆ ಮೊದಲಿಂದನೂ ಮಾಡ್ಕೋತಾ ಬಂದಿದ್ದಾರೆ. ಹಾಗಾಗಿ ನಾವು ಇಲ್ಲಿ ಹಂಗೆ ಕಂಟಿನ್ಯೂ ಮಾಡಿದ್ದೀವಿ ನೋಡಿ ಪೂಜೆ ಮಾಡೋದು. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಈಗ ಎಲ್ಲ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡು ಆಯ್ತು. ಇವಾಗ ನಾವು ಬೇಗನೆ ಸ್ವಲ್ಪ ಪೂಜೆ ಮಾಡಿಕೊಂಡ್ರೆ ಒಳ್ಳೆಯದು. ಹಾಗಾಗಿ ಬೇಗ ಬೇಗ ಮಾಡ್ಕೊಂಡ್ಕೆ ಪೂಜೆ ಅದು ಮಾಡಿಬಿಟ್ಟು ಆಮೇಲೆ ಮಕ್ಕಳು ಎದ್ರಂದರೆ ಅವರಿಗೆ ಸ್ನಾನ ಅದು ಮಾಡಿಸಿ ಆಮೇಲೆ ಅವ್ರಿಗೆ ಅವ್ರ ಕೈಯಿಂದ ಪೂಜೆ ಮಾಡಿಸ್ತೀವಿ.
ನೋಡಿ, ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಎಲ್ಲ ರೆಡಿಯಾಗಿದೆ. ಅಂದರೆ ಬೇಗನೆ ಮಾಡಿದ್ರೇ ಚಲೋ ಅಲ್ಲ ನಸ್ನೆಗೆ. ಅಂದರೆ ಆರು ಗಂಟೆ ಒಳಗೆ ಮಾಡ್ಕೋಬೇಕು, ಅಂದರೆ ಒಳ್ಳೆಯದು. ಹಾಗಾಗಿ ಬೇಗನೆ ಮಾಡಬೇಕು ಅಂಥೇಳಿ ಫಾಸ್ಟ್ ಫಾಸ್ಟ್ ರೆಡಿ ಮಾಡಿ ಇದೆಲ್ಲ ಮುಗ್ದಿದೆ. ಇವಾಗ ರೆಡಿ ಮಾಡಿ ಆಗಿದೆ. ಇವಾಗ ದೀಪ ಅದು ಹಾಕಿಬಿಟ್ಟು ಎಲ್ಲ ಎಣ್ಣೆ ಅದು ಹಾಕಿ ಇಟ್ಟಿದ್ದೀನಿ. ಇವಾಗ ದೀಪ ಅದು ಹಾಕಿಬಿಟ್ಟು ಪೂಜೆ ಮಾಡಿಬಿಡ್ತೀವಿ ನೋಡಿ. ಈ ಕಡೆ ಎಲ್ಲ ಪೂಜೆ ಅದು ಮುಗಿಸ್ಕೊಂಡು ಆ ಕಡೆ ಕುಕ್ಕರ್ನ ಇಟ್ಟಿದ್ದೀವಿ ಬ್ಯಾಳಿಗೆ ಹೋಳ್ಗೆ ಮಾಡೋಕ್ಕೆ. ಆ ಕಡೆ ಇದು ಪೂಜೆ ಮುಗಿಯೋಷ್ಟಿಗೆ ಆ ಕಡೆ ಬ್ಯಾಳಿನೂ ಕುದ್ದಿರುತ್ತೆ ಹೋಳ್ಗೆಗೆ. ಆ ಕಡೆ ಇದು ಪೂಜೆ ಮುಗಿದ ನಂತರ ಆ ಕಡೆ ಹೋಗಿ ಹೋಳ್ಗೆಗೆ ರೆಡಿ ಮಾಡ್ಕೊಂಬಿಡ್ತೀನಿ. ರೆಡಿ ಮಾಡಿಕೊಂಡು ದೇವರಿಗೆ ಎರಡು ಹೋಳ್ಗೆ ನೈವೇದ್ಯಗೆ ಮಾಡಿ ಇಟ್ಟುಬಿಡ್ತೀವಿ. ಆಮೇಲೆ ನಾವು ಮಧ್ಯಾಹ್ನ ನಮಗೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ಊಟ ಮಧ್ಯಾಹ್ನ ಊಟಕ್ಕೆ ಮಾಡಿಬಿಡ್ತೀವಿ. ಅಂದರೆ ಮಾಡಿಟ್ಟರೆ ಯಾರೂ ತಿನ್ನಲ್ಲ, ಅಂದರೆ ಹೋಳ್ಗೆ ಅಷ್ಟೇ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ತಿಂದುಬಿಡ್ತೀವಿ ಅವಾಗ ಮಧ್ಯಾಹ್ನ ಊಟಕ್ಕೆ. ಇವಾಗ ದೀಪ ಎಲ್ಲ ಹಾಕಿದೆ, ಆರತಿ ಎಲ್ಲ ಮಾಡೋಣ ಬನ್ನಿ.
ನಾಲ್ಕು ಗಂಟೆಗೆ ಎದ್ದು ಮಾಡಿದ್ರೂ ಇಷ್ಟೊತ್ತಾಯಿತು ಟೈಮು. ಇವಾಗ ಆರು ಗಂಟೆ ಆಗಿದೆ. ಇವಾಗ ಆಕೆ ಜ್ಞಾನ ಎದ್ದು ಬಂದಿದ್ದಾಳೆ ಒಬ್ಬಳೇ, ಇನ್ನು ಯಾರೂ ಎದ್ದಿಲ್ಲ. ನಿಂತ್ಕೊಂಡು ನೋಡ್ತಾ ಇದ್ದಾಳೆ. ಇಲ್ಲಿ ಅಂದರೆ ಬೆಂಗಳೂರಿನಾಗೆ ಜನ ಅಂದರೆ ರಾತ್ರಿನೇ ಎಲ್ಲ ರೆಡಿ ಮಾಡಿ ಇಟ್ಬಿಡ್ತಾರೆ. ಬೆಳಗ್ಗೆ ಎದ್ದು ಹೂವು ಅದು ಎಲ್ಲ ಹಾಕಿಬಿಟ್ಟು ದೀಪ ಹಾಕಿ ಪೂಜೆ ಮಾಡಿಬಿಡ್ತಾರೆ. ಬೇಗನೆ ಬೇಗ ಮುಗಿದ್ಬಿಡುತ್ತೆ. ಅಂದರೆ ರಾತ್ರಿ ಎಲ್ಲ ರೆಡಿ ಮಾಡಿ ಇಟ್ಬಿಡ್ತಾರಲ್ಲ, ಹಾಗಾಗಿ ಬೆಳಗ್ಗೆ ಬೇಗನೆ ಆಗಿಬಿಡ್ತದೆ. ನಾವು ರಾತ್ರಿ ಏನು ಅಂದರೆ ರೆಡಿ ಮಾಡಿಡಲ್ಲ, ಬೆಳಗ್ಗೆನೇ ರೆಡಿ ಮಾಡಿ ಎಲ್ಲನೂ ರೆಡಿ ಮಾಡಿಕೊಂಡು ಪೂಜೆ ಮಾಡೋದು. ರಾತ್ರಿ ಅಷ್ಟೇ ಮಣಿ ಅಷ್ಟೇ ಇಟ್ಟಿರೋದು, ದೇವ್ರದ್ದು ಏನು ಸಾಮಾನು ರೆಡಿ ಮಾಡಿ ಇಟ್ಟಿರಲಿಲ್ಲ. ಬೆಳಗ್ಗೆ ಎದ್ದು ಎಲ್ಲ ರೆಡಿ ಮಾಡಿಕೊಂಡು ಮಾಡೋಷ್ಟಿಗೆ ಇಷ್ಟೊತ್ತಾಯ್ತು ನೋಡಿ ಟೈಮ್, ಆರು ಗಂಟೆ ಆಗಿದೆ ಇವಾಗ. ಇವಾಗ ಪೂಜೆ ಮಾಡ್ತಾಯಿದ್ದೀವಿ. ಬೆಳಗ್ಗೆನೇ ಹೊಸ್ತಿಲ ಎಲ್ಲ ಒರೆಸ್ಕೊಂಡ್ಬಿಟ್ಟು ಕುಂಕುಮ ಅದು ಎಲ್ಲ ಹಚ್ಚಿ ರಂಗೋಲಿ ಹಾಕಿ ಈ ಕಡೆ ಪೂಜೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆ ನೋಡಿ.
ಪೂಜೆ ಎಲ್ಲ ಮುಗೀತು. ಹೋಗಿ ಹೋಳ್ಗೆಗೆ ರೆಡಿ ಮಾಡಿಕೊಂಡು ದೇವರಿಗೆ ಹೋಳಿ ಎರಡು ಹೋಳ್ಗಿನ ನೈವೇದ್ಯಗೆ ಮಾಡಿ ಇಟ್ಬಿಡ್ತೀನಿ ಇವಾಗ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.